ಹಳ್ಳಿಯೊಂದರಲ್ಲಿ ರವಿ ಎಂಬ ಬಡವನಿದ್ದ. ಆದರೆ ಅವನು ನಿಷ್ಠಾವಂತ ರೈತನಾಗಿದ್ದ. ಅವನು ತನ್ನ ಪುಟ್ಟ ಜಮೀನಿನಲ್ಲಿ ಪರಿಶ್ರಮದಿಂದ ಕೃಷಿ ಮಾಡುತ್ತಿದ್ದನು. ಬೆಳೆದ ತರಕಾರಿಗಳನ್ನು ತಿನ್ನಲು ಮತ್ತು ಮಾರಾಟಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದ. ಒಂದು ದಿನ ರವಿ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದಾಗ ಏನೋ ಕಠಿಣವಾದದ್ದನ್ನು ತಾಕಿದ. ನೋಡಿದಾಗ ಒಂದು ಹಳೆಯ ಮಂಜಿನ ಗೊಂಬೆಯಂತಿರುವ ಪಾತ್ರೆ ಸಿಕ್ಕಿತು. ಅದು ಸಾಮಾನ್ಯವಾಗಿ ಕಂಡರೂ ರವಿ ಅದನ್ನು ಮುಟ್ಟುತ್ತಿದ್ದಂತೆಯೇ ಅದರ ಒಳಗೆ ಒಂದು ಮಂತ್ರಶಕ್ತಿಯೇ ಹೊರಹೋದಂತಿತ್ತು. ಕುತೂಹಲದಿಂದ ರವಿ ಪಾತ್ರೆಯೊಳಗೆ ಕೆಲವು ಅಕ್ಕಿಯನ್ನು ಹಾಕಿದ. ಆ ಕ್ಷಣದಲ್ಲಿಯೇ ಪಾತ್ರೆ ಭರ್ತಿಯಾಯಿತು. ಬೆರಗಾದ ರವಿ ಮತ್ತೊಮ್ಮೆ ತರಕಾರಿಗಳನ್ನು ಹಾಕಿದ. ಅವುಗಳು ಕೂಡ ದ್ವಿಗುಣವಾಗಿ ತುಂಬಿದವು. ಸಂತೋಷದಿಂದ ರವಿ ತನ್ನ ಹೆಂಡತಿಗೆ ಇದನ್ನು ತಿಳಿಸಿದ. ಇಷ್ಟಾದರೂ ಈ ನಡುವೆಯೂ ರವಿ ಮತ್ತು ಕುಟುಂಬವು ಸರಳ ಜೀವನವನ್ನು ಮುಂದುವರಿಸಿದರು. ಪಾತ್ರೆಯು ನೀಡಿದ ಲಾಭವನ್ನು ಹಳ್ಳಿಯ ಅಶಕ್ತರೊಂದಿಗೆ ಹಂಚಿಕೊಂಡ. ಬಡವರಿಗೆ ಆಹಾರ ನೀಡಿದ, ರೈತರಿಗೆ ಬೀಜವನ್ನು ಸಹಾಯ ಮಾಡಿದ ಮತ್ತು ಶಾಲೆಗೆ ಸಹಾಯ ಮಾಡಿದ. ಹೀಗೆ ಇರುವಾಗ ರವಿ ತನ್ನ ನೆರೆಯವನಾದ ರಾಜು ತನ್ನ ಸಹಾಯವನ್ನು ಗಮನಿಸುತ್ತಾ ಜಲಿಸಿದ. ಒಂದು ರಾತ್ರಿ ರವಿಯ ಮನೆಗೆ ರಾಜು ಬಂದು ಪಾತ್ರೆಯನ್ನು ಕೊಂಡೊಯ್ದನು. ಪಾತ್ರೆಯ ಲಾಭವನ್ನು ರಾಜು ಪಡೆಯಲು ಹೋಗಿ ಯಾವುದೇ ಲಾಭವನ್ನು ಗಳಿಸಲಿಲ್ಲ. ಮತ್ತೆ ಸಿಟ್ಟಿಗೆದ್ದು ರಾಜು ಪಾತ್ರೆಯನ್ನು ತೂರಿಬಿಟ್ಟನು. ಮರುದಿನ ರವಿಯು ನದಿಯ ದಡದಲ್ಲಿ ಪಾತ್ರೆಯನ್ನು ಕಂಡ. ಪಾತ್ರೆ ಮತ್ತೆ ಬಣ್ಣವಾಗಿ ಹೊಳೆಯುತ್ತಿದ್ದಂತೆ ಮಾತನಾಡಿತು. ನಿಷ್ಠಾವಂತ ಉದ್ದೇಶಗಳು ಮಾತ್ರ ನನ್ನ ಮಾಯೆಯನ್ನು ಬಿಡುಗಡೆ ಮಾಡಬಲ್ಲದು. ಆಲಸ್ಯ ಮತ್ತು ಮೋಸದ ಬಳಿ ನಾನು ಇರುವುದಿಲ್ಲ ಎಂದು ಪಾತ್ರೆಯು ಹೇಳಿತು. ರವಿ ಹಳ್ಳಿಯ ಒಳಿತಿಗಾಗಿ ಪಾತ್ರೆಯನ್ನು ಮತ್ತೆ ಉಪಯೋಗಿಸಿದ. ಹಳ್ಳಿಯ ಜನರು ರವಿ ಮತ್ತು ಮಂತ್ರಮುಗ್ಧ ಪಾತ್ರೆಯ ಕಥೆಯನ್ನು ಕೇಳಿದ ನಂತರ ಇವುಗಳನ್ನು ನಿಷ್ಠಾವಂತಿಕೆ, ಪರಿಶ್ರಮ ಮತ್ತು ದಯೆಯ ಮಹತ್ವವನ್ನು ಕಲಿಯುವಂತೆ ಮಾಡಿತು.